ನಮಸ್ತೆ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ನನ್ನ ಚಾನಲಿಗೆ ಸುಸ್ವಾಗತ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಆದಷ್ಟು ರೈತ ಬಾಂಧವರಿಗೆ ವಿಡಿಯೋ ತಲುಪಿಸೋವರೆಗೂ ಶೇರ್ ಮಾಡಿ. ಇವತ್ತಿನ ವಿಚಾರ ಅಂತಂದರೆ ಶುಂಠಿ ಬೆಳೆಯುವ ಒಂದು ಸಂಪೂರ್ಣ ಒಂದು ಮಾಹಿತಿ. ಇವತ್ತು ನಾನಿರುವಂಥ ಒಂದು ಜಾಗ NR ಪುರ. ಅಂದರೆ ಇದು ಶಿವಮೊಗ್ಗ ಡಿಸ್ಟಿಕ್ಕಿಗೂ ಸೇರುತ್ತೆ, ಹಾಗೆ ಚಿಕ್ಕಮಗಳೂರು ಡಿಸ್ಟಿಕ್ಕಿಗೂ ಅರ್ಧ ಸೇರುತ್ತೆ. ಇದು ಹೆಚ್ಚಿನದಾಗಿ ಶಿವಮೊಗ್ಗ ಡಿಸ್ಟಿಕ್ಕಿಗೆ ಸೇರುತ್ತೆ. ಇಲ್ಲಿ ಬೆಳೆಯುವಂಥ ಬೆಳೆಗಳು ಎಲ್ಲದು ತುಂಬ ಪ್ರಾಮುಖ್ಯತೆ ಕೊಟ್ಟು ಬೆಳೆಯುವಂಥ ಬೆಳೆಯವರು. ಎಕ್ಸಾಂಪಲ್ ಶುಂಠಿ ಆಗ್ಬೋದು, ಅಡಿಕೆ, ಭತ್ತ, ಮತ್ತು ಇಳುವರಿಗಳು ತುಂಬಾ ಜಾಸ್ತಿ ಇಲ್ಲಿ. ಈಗ ನಾವು ನಮ್ಮೂರ ಕಡೆ ಎಲ್ಲ ತುಂಬ ಕಡಿಮೆ, ಇಲ್ಲೆಲ್ಲ ತುಂಬ ಇಳುವರಿ ಇದೆ ಶುಂಠಿದು. ಹಾಗೆ ಒಂದು ಸಂಪೂರ್ಣ ಒಂದು ವಿಡಿಯೋ ನೋಡ್ಕೊಬರೋಣ ಬನ್ನಿ ಯಾವ ರೀತಿ ಅಂತ. ಇವರು ಈಗ ಮಾಡ್ತಿರುವಂಥ ಒಂದು ಕೆಲಸದಲ್ಲಿ ತುಂಬ ಪರಿಪೂರ್ಣವಾಗಿ ಇವರು ಒಂದು ನಾಲೆಡ್ಜ್ ಅಂತೂ ಹೊಂದಿರ್ತಾರೆ. ಹಾಗೆಯೇ ಈ ವ್ಯಕ್ತಿ ಆದವರು ಇವರು ಒಂದು ITBT ಕಂಪ್ನಿಯಲ್ಲಿ ಬೆಂಗಳೂರಲ್ಲಿ ವರ್ಕ್ ಮಾಡ್ತಿರುವವರು. ಆದರೆ ಅಗ್ರಿಕಲ್ಚರಲ್ಲೂ ಸಹ ಇವರು ಸಂಪೂರ್ಣ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾರೆ. ಹೇಗೆ ಅಂತಂದರೆ ನೋಡಿ, ಕಾಣ್ತಿದೆಯಲ್ಲ, ಒಂದು 5 ಅಥವಾ ಒಂದು 7 ಗಿಡ ಯಾವತ್ತು ಬೆಸ ಬರಬೇಕಂತ ಹೇಳ್ತೀವಿ. ಹಾಗೆಯೇ ಫಸ್ಟ್ ಶುಂಠಿ ನೆಡುವಂಥ ಕ್ರಮದಲ್ಲಿ ಮಾಡಿಕೊಂಡು ಅದಕ್ಕೆ ಒಂದು ಪೂಜೆ ಮಾಡಿಕೊಂಡು, ಯಾಕಂದರೆ ಅನ್ನದಾತ ರೈತ ಬೆನ್ನೆಲುಬು ಎಲ್ಲವೂ ಸೇರ್ಕೊಂಬರುತ್ತಲ್ವ. ಹಾಗೆ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳಿದ್ರೆ ಅನ್ನದಾತನೇ. ಹಾಗೆ ದೇವರನ್ನ ನೆನೆಸ್ಕೊಂಡು ಇವರು ಈ ಪೂಜೆಗೆ ಕೈ ಹಾಕ್ತಾಯಿದ್ದಾರೆ. ಅದರಲ್ಲೂ ಒಬ್ಬ ರೈತ ಒಂದು ಕೆಲಸ ಮಾಡ್ತೇನೆಂದರೆ ತುಂಬ ಶ್ರಮ ಇರತ್ತೆ ಅವರಿಗೆ. ಎಲ್ಲರೂ ಅಂತಾರೆ, ಓ ಏನಪ್ಪ ಬೆಳೆ ತಂದ ಅಂಥೇಳಿ ಅಡ್ಡದಿಡ್ಡಿ ರೇಟಿಗೆ ಕೇಳುವಂಥದ್ದು. ಆದರೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗತ್ತೆ ನಿಮಗೂ ಏನು ಕಷ್ಟಪಡಬೇಕಾಗತ್ತೆ ಅಂತೇಳಿಬಿಟ್ಟು. ನೋಡಿ, ಇವರಿಲ್ಲಿ ಪೂಜೆ ಮಾಡಿಕೊಂಡೇ ಮುಂದಿನ ಎಲ್ಲ ಕಾರ್ಯಗಳಿಗೆ ಇವರು ಕೈ ಹಾಕ್ತಾರೆ. ಇದಕ್ಕಿಂತ ಮೊದಲು ಇವರು ಟ್ಯಾಕ್ಟ್ರಲ್ಲಿ ಒಂದು ರೌಂಡ್ ಬೇಸಾಯ ಮಾಡಿಕೊಂಡು ಸ್ವಲ್ಪ ನೀರು, ಸ್ಪ್ರಿಂಕ್ಲರ್ ನೀರೆಲ್ಲ ಮಾಡ್ಕೊಂಡಿದ್ರು. ಅದಾದ ನಂತರದಲ್ಲಿ ಇವರು ಮತ್ತೆ ಇನ್ನೊಂದು ಸಲ ಮತ್ತೆ ಟ್ಯಾಕ್ಟ್ರನ್ನ ಅದನ್ನು ಉಳುಮೆ ಮಾಡಿಬಿಟ್ಟು ಎಲ್ಲ ಲೈನ್ಗಳು ಮಾಡ್ಕೊಂಡಿರ್ತಾರೆ. ಆ ಲೈನಿನ ಒಂದು ತುದಿ ಭಾಗದಲ್ಲಿ ಪೂರ್ವ ದಿಕ್ಕಿಗೆ ಇರುವಂಥ ಒಂದು ಜಾಗದಲ್ಲಿ ಇವ್ರು ಏನು ಮಾಡ್ತಾರೆ ಅಂದರೆ ಪೂಜೆ ಮಾಡ್ಕೊಳ್ತಾರೆ. ಪೂಜೆ ಮಾಡ್ಕೊಳ್ಬಿಟ್ಟು ಕ್ಲೀನಾಗಿ ಅಲ್ಲಿಂದ ಇವರ ಕೆಲಸ ಸ್ಟಾರ್ಟು. ಹಾಗೆ ಅನ್ನದಾತ ಸುಖಿನೋ ಭವ, ಹಾಗೆ ಆ ರೀತಿಯಲ್ಲಿ ಇವರು ಮುಂದುವರಿತಾ ಹೋಗ್ತಾರೆ. ನೋಡಿಲ್ಲಿ ಇವರ ಮನೆ ದೇವರುಗಳು ಯಾವುದೇ ಇದೆ ಎಲ್ಲದನ್ನು ನೆನೆಸ್ಕೊಂಡು ಇರುವಂಥ ಪ್ರಸಾದಗಳನ್ನೆಲ್ಲ ಹಾಕಿ ಒಂದು ಒಳ್ಳೆ ರೀತಿಯಲ್ಲಿ ಪೂಜೆ ಮಾಡ್ತಾರೆ. ನೋಡಿ, ಒಂದು ನೆಟ್ಟಿರುವಂಥ ಒಂದು ಜಾಗಕ್ಕೂ ಹೂವನ್ನ ಆಚೆ ಈಚೆ ಚೇಂಜ್ ಮಾಡಿ ಹಾಕ್ತಾರೆ. ಯಾಕಂತಂದರೆ ನೆಟ್ಟಿರುವಂಥ ಒಂದು ಫಸಲು ನಮಗೆ ಚೆನ್ನಾಗಿ ಸಿಗಲಿ ಅಂತೇಳಿ. ಯಾಕಂದರೆ ಅದೀಗ ಇನ್ನೂ ಪ್ರೋಸೆಸ್ ಸ್ಟಾರ್ಟ್ ಆಗಿರೋದ್ರಿಂದ ಯಾವುದೇ ರೀತಿ ವಿಘ್ನಗಳು ಬರಬಾರ್ದು ಅಂತ ನೀವು ಮಾಡ್ತಿರುವಂಥ ಕೆಲಸದಲ್ಲಿ. ನೋಡಿ, ಇವರು ನೋಡಿದ್ರೆ ಒಂದು IT BT ಇದರಲ್ಲಿ ವರ್ಕ್ ಮಾಡೋರಂತ ಯಾರೂ ಹೇಳಲ್ಲ, ಪಕ್ಕಾ ಅಗ್ರಿಕಲ್ಚರ್ ಹುಡುಗ ಅಂತ ಹೇಳ್ತಾರೆ. ಅವರೊಂದು 15 ದಿನ ಡ್ಯೂಟಿಲಿ ಇರ್ತಾರೆ, 15 ದಿನ ಅಗ್ರಿಕಲ್ಚರ್ ಕಡೆ ಗಮನ ಕೊಡ್ತಾರೆ. ಹಾಗೆ ಅವ್ರ ಜೊತೆಗೆ ತಂದೆ ತಾಯಿ ಅಣ್ಣ ತಮ್ಮ ಎಲ್ಲರೂ ಇರ್ತಾರೆ ಇವರಿಗೆ ಸಾಥ್ ಕೊಡಲಿಕ್ಕೆ. ಆದರೆ ಇವತ್ತಿನ ಒಂದು ವಿಚಾರ ಅಂತಂದರೆ, ನಮ್ಮ ಮಲೆನಾಡು ಭಾಗದಲ್ಲಿ ಅಗ್ರಿಕಲ್ಚರಿಗೆ ಸಂಬಂಧಪಡುವಂತೆ ತುಂಬಾ ಕಮ್ಮಿ. ಯಾಕಂದರೆ ಹೊರಗಡೆ ಎಲ್ಲೋ ಡ್ಯೂಟಿ ಮಾಡ್ಕೊತಾರೆ, ಹೊರಗಡೆ ಇರ್ತಾರೆ. ಅಂಥದ್ರಲ್ಲಿ ಇವರಿಗೆ ನಾವು ಒಂದು ಹ್ಯಾಂಡ್ಸ್ ಆಫ್ ಹೇಳಬೇಕಾಗತ್ತೆ. ಯಾಕಂದರೆ ಡ್ಯೂಟಿನೂ ಮಾಡಿ ಇಲ್ಲಿ ವ್ಯವಸಾಯಕ್ಕೂ ಇವ್ರು ಕೈ ಹಾಕ್ಕೊಳ್ತಿದ್ದಾರೆ ಅಂತಂದರೆ ಅನ್ನದಾತ ಅಂತ ಹೇಳಿದ್ರಲ್ಲಿ ನಾವು ತಪ್ಪಿಲ್ಲ. ಹಾಗೆ ಇದು ನಮಗೊಬ್ಬರಿಗೆ ಅನ್ನದಾತ ಅಲ್ಲ, ಇಡೀ ನಮ್ಮ ದೇಶಕ್ಕೇ ಇಂಥ ಯುವಕರು ಬೇಕು. ಯಾಕಂದರೆ ಎಲ್ಲರೂ ಹೊಟ್ಟೆಗೆ ಅನ್ನನ ತಿನ್ನೋದಲ್ವ. ಹಾಗೆಯೇ ನೋಡಿ ಯಾವ ರೀತಿ ಅದನ್ನು ಕ್ಲೀನಾಗಿ ಮುಚ್ತಾ ಇದ್ದಾರೆ, ಎಷ್ಟು ನೀಟಾಗಿ. ಕೈ ಕೆಸರಾದರೆ ಬಾಯಿ ಮೊಸರು ಅಂತಾರಲ್ಲ, ಸುಳ್ಳಲ್ಲ.
ಮಧ್ಯೆ ಮಾತ್ರ ಹೊಡ್ಕೊಬೇಕಾ?
ನೋಡಿ, ಇವ್ರ ಕೈಯೆಲ್ಲ ಮಣ್ಣಾದ್ರೂ ನೆಮ್ಮದಿಲಿ ಅನ್ನ ತಿಂತಾರೆ ಅಲ್ವಾ. ಹಾಗೆಯೇ ಆದರೆ ಈ ವಿಡಿಯೋಗಳು ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿಂದ ಪ್ರೋಸೆಸ್ ಸ್ಟಾರ್ಟ್ ಆಗತ್ತೆ ಇವಾಗ. ನೋಡ್ಕೊಬರೋಣ ಬನ್ನಿ. ನೋಡಿ ಯಾವ ರೀತಿ ಎಲ್ಲ ಲೈನ್ ಎಲ್ಲ ಮಾಡಿದ್ದಾರೆ, ಕಾಣ್ತಿದೆಯಲ್ಲ, ಎಷ್ಟು ನೀಟಾಗಿದೆ ನೋಡಿ. ಇದು ಟ್ಯಾಕ್ಟ್ರಲ್ಲಿ ಮಾಡಿ ಅದಾದ ನಂತರದಲ್ಲಿ ಕೈಯಲ್ಲಿ ಇವರು ಗುಣಿ ಹೊಡ್ಕೊಂಡು ಹೋಗ್ತಿರ್ತಾರೆ. ಇಲ್ಲಿ ಕಾಣ್ತಿದೆಯಲ್ಲ ನೋಡಿ, ಇಲ್ಲಿ ನೋಡಿ ಯಾವ ರೀತಿ ಗುಣಿಗಳು ಕಾಣ್ತಾವೆ ಇಲ್ಲೆಲ್ಲ. ನೋಡಿ ಲೈನ್ ಎಷ್ಟು ನೀಟಾಗಿದೆ ನೋಡಿ, ಇದು ಹೇಗೆ ಕಾಣುತ್ತೆ ನೋಡಿ. ನಾವು ಮಾಡುವಂಥ ಕೆಲಸ ಶ್ರಮದಿಂದ ಕ್ಲೀನಾಗಿ ಶ್ರದ್ಧೆಯಿಂದ ಮಾಡಿದರೆ ಯಾವತ್ತೂ ನಮಗದು ಮೋಸ ಮಾಡಲ್ಲ ಅಂತ ಹೇಳ್ತಾರೆ. ಹಾಗೆ ನೋಡಿ ಇಲ್ಲಿ ಎಲ್ಲ ಕುಣಿ ಹೊಡಿತಾ ಇದ್ದಾರೆ ಇವರು. ಆ ಒಂದೊಂದು ಕುಣಿಗೂ ಅವರು ಶುಂಠಿ ಬೀಜ ಹಾಕೊಂಬರ್ತಾರೆ. ಅದಾದ ನಂತರದಲ್ಲಿ ನೀರಿನ ವ್ಯವಸ್ಥೆ ಮಾಡ್ಕೊಂಡು ಇವರು ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ಹಾಗೆ ಇವರು ನೋಡಿ ತುಂಬ ಎಕ್ಸ್ಪೀರಿಯೆನ್ಸ್ ಇರುವಂಥ ಒಬ್ಬರು ಅಂಕಲು. ನೋಡಿ ಎಷ್ಟು ನೀಟಾಗಿ ತೆಕ್ಕೊಬರ್ತಾರೆ. ಡ್ರೈ ಮಣ್ಣು ಸಹ ಅದು ನೋಡಿ ಹೇಗಿದೆ ಅಲ್ವಾ. ಆದರೆ ರೈತ ಏನು ಶ್ರಮ ಪಡ್ತಾನೆ ಅನ್ನುವುದಕ್ಕೆ ಇದೊಂದು 9 ನಿಮಿಷ ಹತ್ತತ್ರ ವೀಡಿಯೋ ಇದು. ಕ್ಲೀನಾಗಿ ನೋಡಿ ಇದನ್ನು. ನೋಡಿ ಯಾವ ರೀತಿ ಕೆಲಸ ಆಗ್ತಿದೆ. ಆದರೆ ಇವತ್ತಿನ ದಿನಗಳಲ್ಲಿ ರೈತಾಪಿ ಜೀವನ ಅಂತಂದರೆ ತುಂಬ ಕಮ್ಮಿನೇ, ಎಲ್ಲೋ ನಮ್ಮ ಮಲೆನಾಡು ಭಾಗಗಳಲ್ಲಿ ನೋಡ್ಲಿಕ್ಕೆ ಸಿಗ್ಬೋದಲ್ವಾ. ಆದರೆ ಎಲ್ಲ ಕಡೆ ಆ ಥರ ನೋಡ್ಲಿಕ್ಕೆ ಸಿಗಲ್ಲ. ಇವತ್ತು ನಾನು ಅಚಾನಕ್ಕಾಗಿ ಇವತ್ತು ಎಲ್ಲೋ ಬಂದವನು ಇವತ್ತು ನನ್ನ ಕೆಲಸದ ಮೇಲ್ಗಡೆ, ಹಾಗೆಯೇ ಅದನ್ನು ನೋಡಿಬಿಟ್ಟು ನಾನೊಂದು ವೀಡಿಯೋ ಮಾಡಿರುವಂಥದ್ದು. ಯಾಕಂದರೆ ಶುಂಠಿ ಬೆಳೆಯಲ್ಲಿ ನಮಗೂ ಸಂಪೂರ್ಣ ಮಾಹಿತಿಗಳಿಲ್ಲ. ಯಾಕಂದರೆ ನಮ್ಮ ಭಾಗದಲ್ಲೆಲ್ಲ ಅಡಿಕೆ ಭತ್ತ ಬೆಳೆಯುವಂಥ ಒಂದು ಭಾಗ ನಮ್ಮದು. ಹಾಗಾಗಿ ಇದು ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಮಾಡಿರುವಂಥ ಒಂದು ವೀಡಿಯೋ. ನೋಡಿ ಶುಂಠಿ ಎಲ್ಲ ಯಾವ ರೀತಿ ಆಯ್ಕೆ ಇದೆ ನೋಡಿ ಇವ್ರದ್ದೆಲ್ಲ. ನೋಡಿ ಎಷ್ಟು ನೀಟಾಗಿದೆ ನೋಡಿ, ಹೇಗಿದೆ ಎಲ್ಲ ಆಯ್ಕೆಗಳು. ಯಾಕಂದರೆ ಒಂದು ಶುಂಠಿ ಬೀಜಗಳನ್ನು ಹಾಳಾಗಬಾರ್ದು ಅನ್ನೋ ಒಂದು ಉದ್ದೇಶ. ಯಾಕಂದರೆ ಏನು ವಿಪರೀತ ಬಿಸಿಲು ಬಾಡ್ ಹೋಗುತ್ತೆ, ಬಿಸಿಲಲ್ಲಿ ನೀರೆಲ್ಲ ಡ್ರೈ ಆದರೆ ಅದು ಹಾಳಾಗಿ ಹೋಗುತ್ತೆ. ಹಾಗಾಗಿ ನೋಡಿ ಇದು ಬೇವಿನ ಗೊಬ್ಬರ, ಇದು ಬೇವಿನ ಹಿಂಡಿ ಅಂತ ಕರೀತಾರೆ, ಹಾಗೆ ಬೇವಿನ ಗೊಬ್ಬರ ಅಂತಲೂ ಕರೀತಾರೆ. ಅದನ್ನು ಫಸ್ಟಿಗೆ ಹಾಕೊಂಬರ್ತಾರೆ. ಅದನ್ನು ಹಾಕೊಂಬರೋ ಉದ್ದೇಶ ಅಂತಂದರೆ ಅದು ತುಂಬ ಪವರ್ಫುಲ್ಲಾಗಿರುತ್ತೆ. ಅದಕ್ಕೆ ಯಾವುದೇ ಕ್ರಿಮಿ ಕೀಟಗಳು ಏನು ತಗಲಬಾರ್ದು ಅಂತೇಳ್ಬಿಟ್ಟು ನೋಡಿ ಈ ಥರ ಸ್ವಲ್ಪನೇ ನೋಡಿ ಎಷ್ಟು ನೀಟಾಗಿ ಹಾಕೊಂಬರ್ತಿದ್ದಾರೆ. ಅಂದರೆ ಒಂದು ಫಂಕ್ಷನಲ್ಲಿ ನಾವೇನು ಪಲ್ಯ ಉಪ್ಪು ಬಡಿಸ್ತೀವಿ ಅದೇ ರೀತಿಯೇ ನೋಡಿ ಹೇಗಿದ್ದಾರೆ ಸ್ಮಾರ್ಟ್ ಬಾಯ್. ನೋಡಿ ಕ್ಲೀನಾಗಿ ಹೇಗೆ ಅದನ್ನು ಹಾಕೋಗ್ತಾರೆ ನೋಡಿ, ಸ್ವಲ್ಪ ಸ್ವಲ್ಪನೇ ನೋಡಿ ಅಂತೀಯಲ್ಲ. ಅಂದರೆ ಯಾವುದೇ ಕ್ರಿಮಿಗಳು ಇದಕ್ಕೆ ತಗುಲುವಂಥದ್ದು ಒಂದು ಇದು ಇರಲ್ಲ. ಅದು ನೋಡಿ ಇಲ್ಲಿ ಶುಂಠಿ ಬೀಜ ಇಟ್ಟಿದ್ದಾರೆ ಇಲ್ಲಿ ನೋಡಿ, ತೋರಿಸ್ತೀನಿ ಇಲ್ಲಿ. ಬ್ರದರ್ ನೋಡಿ ಇಲ್ಲಿ ಹಾಕೋ ಬರ್ತಿದ್ದಾರೆ ಇಲ್ಲಿ ನೋಡಿ, ಕರೆಕ್ಟಾಗಿ ಅದು ಅಳತೆ ಮಾಡಿ ಹಾಕ್ದಂಗೆ ಹಾಕ್ತಾರೆ ನೋಡಿ. ನೋಡಿ ಎಷ್ಟು ನೀಟಾಗಿ ನೋಡಿ ಏನು ನೀಟಾಗಿ ಬರ್ತಾಯಿದೆ ಕಾಣುತ್ತಲ್ಲ ನೋಡಿ. ಇಲ್ಲಿ ಅಮ್ಮ ಹಾಗೆ ಆ ಕಡೆಯಿಂದ ಇಟ್ಕೊಂಡು ಎಲ್ಲ ಬೀಜ ಸರಿ ಮಾಡ್ಕೊಂಡು ಲೆವೆಲ್ ಮಾಡ್ಕೊಂಡು ಬರ್ತಾರೆ ನೋಡಿ. ಯಾವ ರೀತಿ ನೋಡಿ ಲೆವೆಲ್ ಮಾಡ್ಕೊಂಡು ಬರ್ತಿದ್ದಾರೆ. ಅಂದರೆ ಕ್ರಮಬದ್ಧವಾಗಿ ಎಲ್ಲದನ್ನೂ ಮಾಡ್ತಾ ಬಂದರೆ ಮಾಡುವಂಥ ಕೆಲಸದಲ್ಲಿ ಯಾವುದೇ ರೀತಿ ತೊಂದರೆಗಳು ಇರಲ್ಲ. ನಾವು ಪಟ್ಟಂಥ ಒಂದು ಶ್ರಮಕ್ಕೆ ಪ್ರತಿಫಲ ಖಂಡಿತ ಇರುತ್ತೆ ಅಲ್ವಾ. ಹಾಗೆ ಇದನ್ನು ಶೇರ್ ಮಾಡ್ಕೊಳ್ಳಿ, ಆದಷ್ಟು ರೈತ ಬಾಂಧವರಿಗೆ ಎಲ್ಲ ತಲುಪಲಿ. ಶುಂಠಿ ಬೆಳೆ ಬೆಳೆಯುವಂಥವ್ರು ಯಾರಿದ್ದರೆ ಇದೊಂದು ಚಿಕ್ಕ ಮಾಹಿತಿನ ಅವ್ರ ಗಮನಕ್ಕೆ ಹಾಕ್ಕೊಳ್ಳಿ. ಹಾಗೆ ಹೊರಗಡೆರಿಗೂ ಇದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲ ವೀಕ್ಷಕರಿಗೂ ಹೇಳ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋ ಕಾದು ನೋಡುವ. ಹಾಗೆ ನೋಡಿ ಇವ್ರು ಹಾಕ್ತಿದಾರಲ್ಲ, ಇದು ಬೇವಿನ ಗೊಬ್ಬರ. ಇದು ಯಾರಾದರೂ ಬೇಕಂದರೆ ತರ್ಸ್ಕೋಬೋದು. 1200 ರೂಪಾಯಿ ಇದರಲ್ಲಿ MRP ಇದೆ. ಇದು ಎಲ್ಲ ಅಂಗಡಿಗಳಲ್ಲೂ ಸಿಗತ್ತೆ. ಚೆನ್ನಾಗಿದೆ ಅಂತಂದರೆ ಇವರು. ಹಾಗೆಯೇ ಎಲ್ಲ ಮಲೆನಾಡು ಭಾಗದ ಎಲ್ಲ ಅಂಗಡಿಗಳಲ್ಲೂ ದೊರೆಯುತ್ತೆ ಇದು. ಹಾಗೆ ನೋಡಿ ಇದು ಅಷ್ಟೇ ಚೆನ್ನಾಗಿದೆ. ಇದು ಎಲ್ಲ ಸಾವಯವ ಗೊಬ್ಬರಗಳು. ಫೋಟೋ ತಗೊಳ್ಳಿ, ಶೇರ್ ಮಾಡಿ. Thank you ವೀಕ್ಷಕರೇ.